ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಎಂಬಂತಹ ಸ್ಲೋಗನ್ ಅಡಿಯಲ್ಲಿ ಇಂದು JDS ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿತು. ಈ ಒಂದು ಪ್ರತಿಭಟನೆಗೆ ಬಂದಂತಹ ಕಾರ್ಯಕರ್ತರು ಇದೀಗ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು JDS ಪ್ರತಿಭಟನೆ ನಡೆಸಿದೆ, ಅದೇ ನೀವು ಕೂಡ ಕಾರ್ಯಕರ್ತರಾಗಿ ಒಂದು ಪ್ರತಿಭಟನೆಗೆ ಆಗಮಿಸಿದ್ದೀರಾ. ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದಕ್ಕೂ ಕೂಡ ಬೆಲೆ ಏರಿಕೆ ಮಾಡ್ತಾ ಇದೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಈ ಕಾಂಗ್ರೆಸ್ಸು ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂತ ಹೇಳೋದು ದೊಡ್ಡದೇನಲ್ಲ. ಈ ಕಾಂಗ್ರೆಸ್ ಪಕ್ಷ ಬಂದಮೇಲೆ ರೈತರು ಬದುಕು ಆರ್ ಟಿ ಸಿ ಐದು ರೂಪಾಯಿ ಇತ್ತು, ನಲವತ್ತು ರೂಪಾಯಿ ಮಾಡಿದ್ರು ಈ ಕಿತ್ತೋ ಸರ್ಕಾರ. R T C R T C ಅಂದ್ರೆ ಗೊತ್ತಾ ನಿಮಗೆ? ಅದು ಐದು ರೂಪಾಯಿ ಇತ್ತು ಒಂದು ಆರ್ ಟಿ ಸಿ, ಇವತ್ತು ನಲವತ್ತು ರೂಪಾಯಿ ಮಾಡಿದೆ ಈ ಕಿತ್ತೋ ಸರ್ಕಾರ. ಅದಕ್ಕೆ ಸಾಕಪ್ಪ ಸಾಕು ಈ ಸರ್ಕಾರ ಒಂದನೇದು. ಎರಡನೇದು ರಿಜಿಸ್ಟ್ರ್, ಸಬ್ ರಿಜಿಸ್ಟ್ರು ಅಂತ ಹೇಳಿದೆ, ನೂರಕ್ಕೆ ಎರಡು ಪರ್ಸೆಂಟ್ ಇವತ್ತು ಇತ್ತು, ಇವತ್ತು ಹತ್ತು ಪರ್ಸೆಂಟ್ ಮಾಡಿದೆ ಸಬ್ ರಿಜಿಸ್ಟ್ರೀಸು ಅದನ್ನು ಚಾರ್ಜು. ಮೂರನೇದು ಚಾಪಾಕಾಗದ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಸಿಕ್ತಿತ್ತು ಚಾಪಾಕಾಗದ, ಇವತ್ತು ಇಪ್ಪತ್ತು ರೂಪಾಯಿ ಚಾಪಾಕಾಗದನ ನೂರು ರೂಪಾಯಿ ಮಾಡಿದೆ, ನೂರು ರೂಪಾಯಿಂದ ಐನೂರು ರೂಪಾಯಿ ಮಾಡಿದೆ ಈ ಕಿತ್ತೋ ಸರ್ಕಾರ. ಈ ಕಿತ್ತೋ ಸರ್ಕಾರ ಸಾಕಪ್ಪ ಸಾಕು ಅಂತ ಜನ ಹೇಳ್ತಾರೋ ಅದಕ್ಕೆ. ಇಪ್ಪತ್ತು ರೂಪಾಯಿ ಚಾಪಕ್ಕಾಗ್ದನ ಐನೂರು ರೂಪಾಯಿ ಮಾಡಿದೆ ಈ ಸರ್ಕಾರ. ಬೇಕಾ ರೈತರಿಗೆ ಈ ಸರ್ಕಾರ? ಈ ಸರ್ಕಾರ ಇರಬೇಕಾ ಇನ್ನು ಈ ರಾಜ್ಯದಲ್ಲಿ? ಈ ರಾಜ ತೊಲಗಬೇಕು ಈ ರಾಜ್ಯದಲ್ಲಿ ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಅಲ್ಲಿ ತನಕ ಈ ರಾಜ್ಯದ ಜನ, ಈ ರೈತರು ನೆಮ್ಮದಿಯಾಗಿರಲ್ಲ. ಅದಾಯ್ತು. ಕರೆಂಟು ಫ್ರೀ, ನಾವು ಐದು ಭಾಗ್ಯ ಫ್ರೀ ಅಂತಾರೆ ಯಾರು? ಈ ಕಾಂಗ್ರೆಸ್ ಸರ್ಕಾರ ಪ್ರಭಾವಿ ನಾಯಕರು ಫ್ರೀ ಕೊಡ್ತೀವಿ. ನಾನು ಏನ ಇವು ಫ್ರೀ ಕೊಡೋದೇನ ರೈತರಿಗೆ? ಅದೇನು ಕೊಡ್ತಾರೆ ಗೊತ್ತಿಲ್ಲ ಫ್ರೀನ. ಎರಡು ವರ್ಷ ಆಯ್ತು ಸರ್ಕಾರ ಬಂದು ರೈತರ ಪರವಾರ ಹತ್ತು ರೂಪಾಯಿನ ಕೆಲಸ ಮಾಡಿಲ್ಲ ರೈತರ ಪರ. ರೈತರ ಪರ ಗೊಬ್ಬರ ಆಗ್ಬೋದು, ಬಿತ್ತನೆ ಬೀಜ ಆಗ್ಬೋದು, ಮತ್ತೊಂದಾಗ್ಬೋದು, ಐದು ಪೈಸೆ ನಯಾ ಪೈಸನ ಸಹಾಯ ಮಾಡಿಲ್ಲ ರೈತರಿಗೆ.
ಅಲ್ಲ ಅಲ್ಲ, ಇದು ಗ್ಯಾರಂಟಿಗಳು ನಿಮ್ಗೆ ತಲುಪ್ತಾ ಇಲ್ವಾ? ಗೃಹಲಕ್ಷ್ಮಿ ಆಗಿರ್ಬೋದು,
ಎಲ್ಲಿ ಮೇಡಮ್ ಯಾವ್ದಾರ ಚುನಾವಣೆ ಬಂದರೆ ಗ್ಯಾರಂಟಿ ತಲುಪಿಸ್ತಾರೆ. ಚುನಾವಣೆ ನಿಂತೋಯ್ತು. ಇದು ಯಾವುದೋ ಈಗ ಮರು ಚುನಾವಣೆ ನಡೀತು ಚನ್ನಪಟ್ಟಣದಲ್ಲಿ, ಎರಡು ತಿಂಗಳದ ಒಂದೇ ಸತಿ ಹಾಕ್ಬಿಟ್ರು. ಹಾಂ, ಇನ್ನು ಅಲ್ಲಿಂದ ಇಲ್ಲಿವರೆಗೆ ಯಾರಿಗೂ ಗ್ಯಾರಂಟಿ ಇಲ್ಲ, ತಲುಪಿಲ್ಲ. ಎಲ್ಲಿ ಇವ್ರ ಗ್ಯಾರಂಟಿ?
ನೀವೇ ಅಲ್ವಾ ಕಾಂಗ್ರೆಸ್ಗೆ ಮತ ಹಾಕಿ ಗೆಲ್ಸಿದ್ದು, ನಿಮ್ಮಂತ ಮತದಾರರಲ್ವಾ?
ಮೇಡಮ್, ಮಕ್ಕಳಿಗೆ ಬೆಲ್ಲ ಕೊಟ್ಬಿಟ್ಟು ಅದೇನು ಕಿತ್ಕೊಬಿಟ್ರಂತೆ, ಆ ಥರ ಈ ಸರ್ಕಾರ ಗ್ಯಾರಂಟಿ ತೋರ್ಬಿಟ್ಟು ಓಟ್ ಒತ್ತಿಸ್ಕೊಂಡ್ರು. ಓಟು ಒತ್ತಿಸ್ಕೊಳ್ಳೋಗಂಟ ಮಾತ್ರ ಗ್ಯಾರಂಟಿ ಅಂದರು. ಓಟು ಬೂತ್ ಒಳಗೆ ಬಿದ್ದು ಅವರು ಓಟು ತಗೊಂಡ್ರು, ಗ್ಯಾರಂಟಿ ಅದ್ರ ಹಿಂದ್ಗಡೆ ಹೊರಟೋಯ್ತು. ಹಿಂದೆ ಬಿ ಜೆ ಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ ಇದ್ದಾಗ ಹತ್ತು ಕೆ ಜಿ ಅಕ್ಕಿ ಕೊಡ್ತಿತ್ತು, ಅದ್ರಲ್ಲಿ ಐದು ಕೆ ಜಿ ತಾವೇ ಮಾಡಿಕೊಂಡ್ರು. ಇವ್ರು ಹೇಳ್ತಾರೆ ಸೆಂಟ್ರಲ್ ಸರ್ಕಾರ ನಮ್ಗೆ ಸಹಾಯ ಮಾಡೋಕ್ಕಿಲ್ಲ, ಅನುದಾನ ಕೊಡೋಕ್ಕಿಲ್ಲ ಅಂತ. ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಬರ್ತದಲ್ಲ ಅನುದಾನ, ಅದನ್ನ ಏನು ಮಾಡ್ತಾವ್ರಿ ಇವರು?
ಏನು ಮಾಡ್ತಾವ್ರೆ ಮೇಡಮ್? ನುಂಗ್ತಾ ಇದ್ದಾರೆ ಇವರೇನೆ. ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ನುಂಗ್ತಾವ್ರು ಇವರೇನೆ ಬರುವಂಥ ಆದಾಯನ. ಎಲ್ಲಿ ಮೇಡಮ್ ಏನು ಆದಾಯ ಬತ್ತಲ್ವ?
ಕೇಂದ್ರ ಕೇಂದ್ರ ಸರ್ಕಾರನೂ ಕೂಡ ಗ್ಯಾಸ್ ಸಿಲಿಂಡರ್ ರೇಟ್ ಜಾಸ್ತಿ ಮಾಡೈತಲ್ಲ ಐವತ್ತು ರೂಪಾಯಿ.
ಎಷ್ಟು ಐವತ್ತು ರೂಪಾಯಿ ಮಾಡಿದೆ ಮೇಡಮ್? ಅದು ಬರೀ ಐವತ್ತು ರೂಪಾಯಿ. ಇವ್ರು ಎಷ್ಟು ಮಾಡಿದ್ದಾರೆ? ಐವತ್ತು ರೂಪಾಯಿ ಮಾಡಿರೋದು ಗೊತ್ತು. ಇವ್ರು ಎಷ್ಟು ಮೌ ಚಾಪ್ ಹಾಕ ಐದು ರೂಪಾಯಿ ಚಾಪ್ ಹಾಕಾಗೋದಕ್ಕೆ ಇನ್ನೂರು ರೂಪಾಯಿ ಮಾಡವ್ರೆ ಅಂದರೆ ಎಲ್ಲೋಯ್ತು ಆ ದುಡ್ಡು?
ಕೇಂದ್ರ ಸರ್ಕಾರ ಮಾಡಿದ್ದು ನಿಮ್ಗೆ ಏನು ಅನ್ಸಲ್ವಾ?
ಏನು ಅನ್ಸಲ್ಲ ಮೇಡಮ್.
ಯಾಕೆ ಬಿಜೆಪಿ ಅಲ್ಲ ಅಲ್ಲ ಬಿಜೆಪಿ ಜೆಡಿಎಸ್ ಮೈತ್ರಿ ಇದೆ, ಕೇಂದ್ರ ಸರ್ಕಾರದಲ್ಲಿ ಕುಮಾರಣ್ಣ ಇದ್ದಾರೆ ಅಂತನಾ?
ಇವತ್ತು ಕುಮಾರಣ್ಣ ಇದ್ದಾರೆ ಅಂತಾರಲ್ಲ ಮೇಡಮ್, ಕುಮಾರಣ್ಣ ಇಲ್ಲದೇ ಇದ್ರೆ ಇಷ್ಟೊತ್ತಿಗೆ ಈ ಕರ್ನಾಟಕ ರಾಜ್ಯ ಬರ್ನೆದ್ದು ಹೋಗೋದು. ಅವ್ರು ಇರೋದಕ್ಕೆ ಏನಾದ್ರು ಹೋರಾಟ ಕೊಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ಉಳಿದಿದೆ. ಅವರೇ ಇರ್ಲಿಲ್ಲ ಅಂದಿದ್ರೆ ಕುಮಾರಸ್ವಾಮಿ, ದೇವೇಗೌಡರು ಕರ್ನಾಟಕ ರಾಜ್ಯನ ಬರ್ನ ಹೇಳ್ಸಿರೋದು ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಯಾವತ್ತು ಬಂದರು ದರಿದ್ರ ಸರ್ಕಾರವೇ ವಿನ ರೈತರ ಪರ ಸರ್ಕಾರ ಇದಲ್ಲ. ಈ ಕಾಂಗ್ರೆಸ್ ಸರ್ಕಾರ ದರಿದ್ರ ಸರ್ಕಾರ. ಇವರು ಈ ರಾಜ್ಯಕ್ಕೆ ಒಳ್ಳೇದು ಮಾಡೋಕ್ಕಲ್ಲ ಸರ್ಕಾರ ಬಂದಿರೋದು. ರಾಜ ಹೇಳಿದ್ರ ಅದು ಯಾರು ಇಲ್ಲಿ ರಕ್ತ ಹೀರಕ್ಕೆ ಅಂತ, ಹಂಗೆ ರೈತರ ರಕ್ತ ಹೀರಕ್ಕೆ ಈ ಸರ್ಕಾರ ಬಂದಿರೋದು.
ಹಾ, ಮುಂದೆ JDS ಅಧಿಕಾರಕ್ಕೆ ಬರುತ್ತಾ ಅಂತನಾ? ಅಂದ್ರೆ ಬಿಜೆಪಿ JDS ಸೇರಿ ಮೈತ್ರಿಯಾಗಿ ಬರ್ಬೇಕಾ ಅಥವಾ JDS ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರ್ಬೇಕಾ?
ಈಗ ಮೇಡಮ್ ನಾವ್ ಹೇಳೋದಿಷ್ಟೇ, ಸ್ವತಂತ್ರವಾಗಿ ಬಂದರೂ ಸಂತೋಷ, ಮೈತ್ರಿಯಾಗಿ ಸರ್ಕಾರ ಬಂದರೂ ಸಂತ.
ಹ್ಮ್
ಈ ರಾಜ್ಯದ ಜನ ಉಳ್ಕೋಬೇಕಾದ್ರೆ ಈ ಸರ್ಕಾರ ಕಿತ್ತೊಗಿಬೇಕು, ಇದು ತೊಲಗಬೇಕು ಈ ರಾಜ್ಯದ ಜನ ಉಳ್ಕೋಬೇಕಾದ್ರೆ.
ಹ್ಮ್
ಹಾಂ, ನಮ್ದಿಷ್ಟೇ. ಹಾಂ ಹಾಂ
ಸರ್, ನೀವೇನ್ ಹೇಳ್ತೀರಾ? ನೀವು ಕೂಡ ಬಂದಿದ್ದೀರಾ.
ನಾವು ಬಂದಿದ್ದೀವಿ.
ಹಾ,
ನಮ್ಮ ಕುಮಾರಣ್ಣ, ನಿಖಿಲಣ್ಣ ಯಾವ ಥರದಲ್ಲೂ ನಮ್ಮ ರೈತರಿಗೆ ಅನುಕೂಲ ಮಾಡ್ತಾರೆ ಅಂತೇಳಿ ಅನ್ನೋದು ಜನಗಳೆಲ್ಲವ ಸಹಕಾರ, ಆ ಸರ್ಕಾರ ಸಾಕು ಅಂತ ಹೇಳ್ಬಿಟ್ಟು ಕುಮಾರಣ್ಣ ನಿಖಿಲಣ್ಣ ಇಬ್ಬರಳುವೆ ನಮ್ಮ ಕರ್ನಾಟಕಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹಕಾರ ಅಲ್ಲಿ ಇನ್ನೊಂದು ಸರಿ ನಮ್ಮ ಇದುಗಳ ಮುಖ್ಯಮಂತ್ರಿ ಮಾಡಬೇಕು ಕುಮಾರಣ್ಣ ಅಂತೇಳಿ ಅನ್ನೋದು ನಾವೆಲ್ಲ ಜೈಗಳಿಸ್ಬೇಕು ಅಂತ ಬೈದೀವಿ ಮೇಡಮ್.
ಅಲ್ಲ, ಈಗ JDS ಕಾರ್ಯಕರ್ತರಿಗೆ ಈ ಬಿಜೆಪಿ JDS ಮೈತ್ರಿ ಬೇಕಾ ಅಂತ? ಯಾಕಂದ್ರೆ ಬಿಜೆಪಿ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇದೆ, JDS ಪ್ರತ್ಯೇಕ ಹೋರಾಟ ಮಾಡ್ತಾ ಇದೆ.
B J P J D S ಎರಡೂ ಮೈತ್ರಿ ಮಾಡ್ಕೊಂಡವೆ, ಎರಡೂ ಇದ್ರೇನು ತೆಪ್ಪೇನಾಗೋದಿಲ್ಲ ಮೇಡಮ್ ಅವರೇ. ಅವರೇನು ಇಂಥ ಬೆಟ್ಟ ಸರ್ಕಾರ ಮಾಡೋದಿಲ್ಲ ಅವರು. ಆದ್ರೂ ಏನೇ ಲೆಕ್ಕ ಇದ್ದಾದ್ರು ಬಿ ಜೆ ಪಿ ಸರ್ಕಾರವೇ ಇಂಥ ಅನ್ಯಾಯ ಮಾಡಿತ್ತಿಲ್ಲ ರೈತರುಗಳಿಗೆ. ಬಿ ಜೆ ಪಿ ಸರ್ಕಾರ ಇಂಥ ಅನ್ಯಾಯ ಮಾಡಿತ್ತಿಲ್ಲ. ಅವರು ಏನೋ ಜಾಸ್ತಿ ಮಾಡಿಬಿಟ್ರು, ಹಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು ಅಂತ ಹೇಳ್ತಿದ್ರು. ಅಂತ ಇಂಥ ಬೆಟ್ಟ ಸರ್ಕಾರದ ವ್ಯವಹಾರ ಮಾಡಿತ್ತಿಲ್ಲ. ಹಾಂ, ಅನ್ ಅಂಥದ್ರಲ್ಲಿ ಯಾವ ಥರಕ್ಕೂ ನಮಗೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋದಾದರೆ J D S B J P ಮೈತ್ರಿಯಾಗಿ ಬಂದರೂ ಒಳ್ಳೆಯದೇ. ಹಾಂ, ಏನು ಒಳ್ಳೆಯದೇ.
ಸ್ವತಂತ್ರವಾಗಿ
ಹಾಂ, ಅದಾರು ಬರ್ಬೋದು, ಇದಾರು ಬರ್ಬೋದು, ಒಳ್ಳೆಯದೇ. ಅದ್ಬಿಟ್ಟು ಇದು ಈ ಬಟ್ ಸರ್ಕಾರ ಹೋಗ್ಬೇಕು, ತೊಲಗಿ ತೊಲಗಿ ಹೋಗ್ಬೇಕೇ ಹೊರತು ಜನಗಳಿಗೆಲ್ಲ ರೈತರಿಗೆಲ್ಲ ಒಳ್ಳೇದಾಗ್ಬೇಕಾರೆ ಯಾವ್ದು ಮೇಡಮರೇ, ಒಂದು ರೋಡು ಸರಿಯಾಗಿಲ್ಲ, ಒಂದು ಬರ್ಬೇಕಾದ್ರೆ ವೆಹಿಕಲ್ಲು ಸರಿಯಾಗಿಲ್ಲ. ಆಮೇಲೆ ಗುತ್ತಿಗೆದಾರರು ಕೆಲಸ ಮಾಡಿರೋರಿಗೆ ಒಬ್ಬರಿಗೂ ಅನುದಾನ ಬರೋಂಗಿಲ್ಲ, ಅವ್ರು ದುಡ್ಡು ಕೊಟ್ಟು ಹಾಕ್ಸ್ಕೊಂಡ್ರು ಬರೋಂಗಿಲ್ಲ ಅನ್ ಅನ್ನೋ ಲೆಕ್ಕ ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಇನ್ನು ಯಾವ ಥರದಲ್ಲಿ ಕಾಲ ಮಾಡೋರು ರೈತರುಗಳು? ಹಾಂ, ಹೇಳೋದು ನಮ್ಮ ಅನಿಸಿದ್ಕ ಹಂಗಂತ ಹೇಳ್ತಾ ಇದೆ. ಹಾಂ ಹಾಂ.
ಮೇಡಮ್ ಅವರ, ಇತಿಹಾಸದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಮಾಡಿಸ್ಕೊಂಡಿರೋ ಮುಖ್ಯಮಂತ್ರಿ ಅಂದರೆ ನಮ್ಮ ಸಿದ್ದರಾಮಯ್ಯನವರು. ಇತಿಹಾಸದಲ್ಲಿ ಮೂವತ್ತೈದು ಮೂವತ್ತೈದು ನಲ್ವತ್ತು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಹಣ ದುರುಪಯೋಗ ಮಾಡಿಸ್ಕೊಂಡು ವಾಪಸ್ ತಗೊಂಡವ್ರೆ. ನಾವು ಹಿಂದುಳಿದ ಪಂಗಡದ, ನಾನು ಒಬ್ಬ S C S T S C ಒಬ್ಬ ಜನರಲ್ ಪ್ರತಿ ಪ್ರತಿನಿಧಿ. ಆದರೂ ನಮ್ಮ ಇಲಾಖೆ ಇಷ್ಟು ಇಷ್ಟು ಸಾವಿರ ಕೋಟಿ ಇಷ್ಟು ಸಾವಿರ ಕೋಟಿ ಅಂತ ಅನುದಾನ ಬಿಡುಗಡೆ ಮಾಡ್ತಾರೆ. ಈಗ ಇಪ್ಪತ್ತೈದು ಮೂವತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಕ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಿದರು. ಆ ದುಡ್ಡ ಗ್ಯಾರಂಟಿಗೋಸ್ಕರ ವಾಪಸ್ ದುಡ್ಡು ತಗೊಂಡು ನಮ್ಮ ಈ ದಲಿತರ ಹಿಂದುಳಿದ ಜನಾಂಗಕ್ಕೆ ತುಂಬ ಮೋಸ ಮಾಡ್ತಾಯಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು. ನಮ್ಗೆ ನಮಗಂತೂ ಈ ಸರ್ಕಾರ ಬೇಡ, ಬೇಕಾಗಿಲ್ಲ ಮೇಡಮ್.
ನೋಡಿದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಅಂತೂ ಬೇಡವೇ ಬೇಡ. JDS ಸ್ವತಂತ್ರವಾಗಾದ್ರೂ ಬರಲಿ ಅಥವಾ ಬಿಜೆಪಿ ಜೊತೆ ಮೈತ್ರಿ ಆಗಾದ್ರೂ ಬರಲಿ, ಒಟ್ನಲ್ಲಿ ಕುಮಾರಣ್ಣ ಅವರು ಅಧಿಕಾರಕ್ಕೆ ಬರಬೇಕು, ನಿಖಿಲ್ ಅಣ್ಣವರು ಕೂಡ ಅಧಿಕಾರಕ್ಕೆ ಬರಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಮಾತನ್ನ ಇದೀಗ JDS ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.